ಅಲ್ಲಿಂದ ಬಂದ್ರೆ ಇಲ್ಲಿ ಬಂದ್ಬಿಡ್ತದೆ.
ಅಣ್ಣ, ಅಲ್ಲಿಂದ ಜರ್ಗಕ್ ಚಾನ್ಸ್ ಇಲ್ಲ, ಅದು ಹೋಗಿ ಸ್ಟ್ರಕ್ ಆಗಿದೆ ಅಲ್ಲಿ.
ಏ, ಸ್ಟಕ್ ಆಗೋದಲ್ಲ, ಈ ಕಡೆ ಬರ್ತಾ ಇದ್ದೀರೋ?
ಬರ್ತಾ ಇದೆಯಾ? ನಾನ್ ಚೆಕ್ ಮಾಡ್ಲಾ?
ಬೇಡ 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 ಬೇಡ, ಏನು ಮಾಡ್ಬೇಡ ಇರು. ಹಾ, ಓಪನ್ ಮಾಡು, ಓಪನ್ ಮಾಡು.
ಎಲ್ಲಿ ಎಲ್ಲಿ? ದೊಡ್ಡದೇ ಇದೆ.
ದೊಡ್ಡದೇ ಕಣೋ, ದೊಡ್ಡದೇ.
ಇನ್ನೇನ್ ಟೆನ್ಷನ್?
ಲಾಸ್ಟ್ ಅಲ್ಲಿ ನಮ್ಮ ಶ್ವೇತಾ ಮೇಡಮ್ ಅವರು, ಸರ್ ಒಂದ್ಸತಿ ಲಾಸ್ಟ್ ಅಲ್ಲಿ ಹಿಂದೆಗಡೆ ನೋಡ್ಬಿಡಿ ಅಂದ್ರು. ಸೊ ಕಾರ್ ಕೆಳಗೆ ಹೋಗಿ ಅದನ್ನ ಗಮನಿಸ್ದೆ.
ಮರಿ ಬರ್ಬೋದು ಫೋನ್.
ಸೊ ಹಾವು ಕಾಣಿಸ್ತು. ಹೆಂಗಾದ್ರೂ ಮಾಡೋದನ್ನ ರೆಸ್ಕ್ಯೂ ಮಾಡ್ಬೇಕು ಅಂತ ಪ್ರಯತ್ನ ಪಟ್ಟು ರೆಸ್ಕ್ಯೂ ಮಾಡಿದೀನಿ.
ಇಲ್ಲ, ನಿಮ್ಮ ಪ್ರಯತ್ನ ಬಹಳ ದೊಡ್ಡದು ಸರ್. ನಿಮ್ಮ ಪ್ರಯತ್ನ ಬಹಳ ದೊಡ್ಡದು ಅದ್ರಲ್ಲಿ.
ಹಾ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಇಲ್ಲಿ ಬನ್ನಿ.
ನಿಮ್ದು ಇದಿಲ್ದೇ ಆಗ್ತಾ ಇರಲಿಲ್ಲ ಅದು.
ಹಾ, ಒಟ್ಟಲ್ಲಿ ಒಟ್ಟಲ್ಲಿ ಖುಷಿ ಆಯ್ತಲ್ಲ ಎಲ್ರಿಗೂ?
ನಿಮ್ಮ ಪ್ರಯತ್ನನೇ ಮೇನ್. ಅವ್ರು ಹೊರಟಾಗಿದ್ರೆ ಏನ್ ಮಾಡೋದು?
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಲ್ಲಿ ರಾಜ ಏನೋ ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ಯಾ?
ಸ್ಟಾರ್ಟಾ? ಸ್ಟಾರ್ಟಾ? ಸ್ಟಾರ್ಟ್ ಆಗಿದೆ.
ಹಾ, ಓಪನ್ ಮಾಡು, ಓಪನ್ ಮಾಡು.
ಎಲ್ಲಿ ಎಲ್ಲಿ?
ಅದು ಸ್ವಿಚ್ ಆನ್ ಮಾಡಿ, ಸ್ವಿಚ್ ಆನ್ ಮಾಡಿ.
ಅಣ್ಣ, ಇವಾಗ ಬರುತ್ತೆ ನೋಡಿ.
ಏ, ಆ ಜಾಗ ಬಿಟ್ಟು ಬೇರೆ ಈಗ ಅಲ್ಲಿ ಕಾಣಿಸ್ತಾ ಇಲ್ಲ ಅದು.
ಅಣ್ಣ, ಇಲ್ಲೇ ಇದೆ.
ಕಾಣಿಸ್ತಾ ಇದೆ ಹಾವು?
ಓ.
ಬಂದೇ ಇರು.
ಲೈಟ್ ಬೇಕಾ?
ಟೂಲ್ ಕಿಟ್ ಕಾರಲ್ಲೇ ಇರುತ್ತಲ್ಲ, ಕಾರಲ್ಲಿ ಟೂಲ್ ಕಿಟ್
ಬೇಕಾ ಇದೆ?
ಎಲ್ಲ
ಇರುತ್ತಲ್ಲ.
ನೋಡಿ, ಇವಾಗ ಇಲ್ಲೇ ಇದೆ.
ಇದಿಲ್ಲ.
ಇಲ್ಲ, ಕೈ
ನಾಜಲ್ ಕಡಿಮೆ ಆಗ್ತದೆ. ಆ ಡೋರ್
ಇವಾಗ ಕೈ ಹಾಕ್ತೋನು ಹಿಂದಕ್ಕೆ ಎತ್ಬಿಟ್ನಲ್ಲ.
ಇಲ್ಲೇ.
ಇಲ್ಲೇ ಇದೆ ಅಣ್ಣ, ಜಾಗ.
ಇದು ತೆಗಿಬೇಕಾ?
ಅದನ್ನ ತೆಗಿಯಕ್ಕಾಗಲ್ಲ. ಅದನ್ನ ತೆಗೆದ್ರೆ ಎಳೆದು ಎಳೆದು ಲೈಟ್ ಇದು ಗಮ್ಮಿಂಗ್ ಹಾಕಿರ್ತಾರೆ.
ಹಾ,
ಇದನ್ನ ಜಸ್ಟ್ ಫುಲ್ ಮಾಡ್ಕೋಬಹುದು ಅಷ್ಟೇ.
ಅದನ್ನ ಫುಲ್ ಮಾಡ್ಬೋದು.
ನೋಡಿ.
ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಇರು, ಮುಚ್ಚು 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 ಮುಚ್ಚು. ಅಲ್ಲೇ ಐತಿ.
ಇದು ಲೈಟ್ ಬೇಕಾ ಇದೆ?
ಇರಿ ಇರಿ ಇರಿ, ಒಂದು ನಿಮಿಷ. ಅಲ್ಲಿಂದ ಬಂದ್ರೆ ಇಲ್ಲಿ ಬಂದ್ಬಿಡ್ತದೆ ಇವಾಗ ತಿರ್ಗಾ.
ಅಣ್ಣ, ಅಲ್ಲಿಂದ ಜರ್ಗಕ್ ಚಾನ್ಸ್ ಇಲ್ಲ, ಅದು ಹೋಗಿ ಸ್ಟ್ರಕ್ ಆಗಿದೆ ಅಲ್ಲಿ.
ಏ, ಸ್ಟಕ್ ಆಗೋದಲ್ಲ, ಈ ಕಡೆ ಬರ್ತಾ ಇದ್ದೀರೋ?
ಬರ್ತಾ ಇದೆಯಾ? ನಾನ್ ಚೆಕ್ ಮಾಡ್ಲಾ?
ಬೇಡ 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 ಬೇಡ, ಏನು ಮಾಡ್ಬೇಡ ಇರು. ಏ, ಕಾರ್ ಮೂವ್ ಆಯ್ತಾ ಇತ್ತು ಕಣ.
ಏ ಇಲ್ಲ, ನಾನು
ಒಂದು ನಿಮಿಷ ಇರೋ.
ಸೊ ನೀವು ಆಲ್ರೆಡಿ ಆನ್ ಮಾಡಿದ್ದೀರ, ನಾನು ಕಂಟಿನ್ಯೂ ಮಾಡ್ತಿದ್ದೀನಿ ಅಷ್ಟೇ.
ಹಾ, ಓಡ್ತಾ ಇದೆ ಅಲ್ಲ?
ಹಾಂ, ಓಡ್ತಾ ಇದೆ. 1 ಮಿನಿಟ್ ಆಯ್ತು.
ಮನೆ ಆ ಕಡೆಗೆ ಬಂತು ಕಣೋ.
ದೊಡ್ಡದೇ ಇದೆ.
ದೊಡ್ಡದೇ ಕಣೋ, ದೊಡ್ಡದೇ.
ಇಲ್ಲೇ ಇದೆ ನೋಡಿ.
ಮೇಡಮ್ ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ ಇಲ್ಲಿ. ಈಗ ನಾವೇನ್ ಮಾಡ್ಬೇಕು ಅಂದ್ರೆ, ನೋಡಿ ಹಾವೇಗಿದೆ ಕಾಣಿಸ್ತಾ?
ಹೋಗಿ ಪೂಜಾ, ಅಲ್ಲೇ ಇರು, ಅಲ್ಲೇ ಇರು.
ಆಗಿಲ್ಲಿದೆ, ಕಾಣಿಸ್ತಾ ನೋಡಿ, ಇಲ್ಲಿದೆ.
ಓ ಗಾಡ್, ಕಾಣಿಸ್ತು.
ಇವಾಗ ಏನ್ ಗೊತ್ತಾ, ಇವರೇ ಇದು ಒಂಚೂರು ಇದನ್ನ ತೆಗಿತಾನೆ, ಇದು ಗಮ್ಮಿಂಗ್ ಮಾಡಿಸ್ಕೊಳ್ತೀರಾ? ಇದೊಂಚೂರು ತೆಗಿತಾರೆ, ಅದು ಗಮ್ಮಿಂಗ್ ಮಾಡಿಸ್ಕೋಬೇಕು, ಮಾಡಿಸ್ಕೊಳ್ತೀರಾ?
ಏನು ತೆಗೀರಿ ಈಗ, ಏನ್ ಮಾಡೋದು?
ಮಂಜುನಾಥ್ ಅಲ್ಲಿ ಪೂಜೆ ಮಾತಾಡ್ತಿದ್ದಾರೆ.
ಏನಿಲ್ಲ ಮೇಡಮ್, ಅದೊಂದು ಸೀಲೆಂಟ್ ಆಗಿ ಗಮ್ಮಿಂಗ್ ಮಾಡ್ಕೊಡ್ತಾರೆ ಅಷ್ಟೇ. ಸೀಲೆಂಟ್ ಆಗಿ ಗಮ್ಮಿಂಗ್.
ಎಲ್ಲಿ ಇಲ್ಲ
ಎತ್ತಣ
ನಿಮ್ಮನ್ನ ಸರ್.
ಏನಾದ್ರು ಬೇಕಾದ ಎತ್ತಕ್ಕೆ ಸ್ಕೂಲ್ ಅದು
ಅಲ್ಲ, ಅಲ್ಲಿ ಮಾಡ್ಲಾ ಇಲ್ಲ ವಿಡಿಯೋ?
ಅದೇ ಪರವಾಗಿಲ್ಲ.
ಕೆಳಗಡೆ ನೋಡ್ಕೊಳ್ಳಿ, ಇದೆ.
ಹಾ ಹಾ,
ಮೂವ್ ಆಗ್ತಾ ಇದೆ.
ಏ ಹುಷಾರು.
ಕೈಗೆ ಏನಾದ್ರು ಗ್ಲೌಸ್ ಆದ್ರೂ ಹಾಕೋಬೇಕಲ್ಲ.
ಬಂತಾ?
ಇಲ್ಲ ಇಲ್ಲ, ಅದು ಜಾಮ್ ಆಗ್ಬಿಟ್ಟಿದೆ, ಅದೆಲ್ಲೂ ತಿರ್ಗಾಕ್ ಆಯ್ತಲ್ಲ ಅದು ಪಾಪ.
ಹಾ
ಬಂದ್ರೆ ಮೇಲೆ ಬರ್ಬೋದು
ರೆಸ್ಕ್ಯೂ ಆಪರೇಷನ್.
ಬಂತಾ?
ಹುಷಾರು. ಅವ್ರಿಗೆ ಏನಾದ್ರು ಗ್ಲೌಸ್ ಬೇಕಾ? ಸಂದೀಪಂದು ರೆಗ್ಸಿನ್ ಗ್ಲೌಸ್ ಇದೆಯಲ್ಲ.
ನೋಡು, ಮನೆ ಟಾಣ ಕೇಳ್ಕೊಳ್ಳಿ, ಆಗುತ್ತಾ?
ಬನ್ನಿ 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 ಬನ್ನಿ,
ಇಲ್ಲಿ ಮೇಲೆ ಬನ್ನಿ,
ಮೇಲೆ ಬರ್ಲಾ?
ಆರಾಮಾಗಿ ಬನ್ನಿ.
ಆರಾಮಾಗಿ ಬನ್ನಿ, ಮೇಲೆ ಮೇಲೆ ಆರಾಮಾಗಿ ಬರುತ್ತೆ. ಈ ಕಡೆ ಬನ್ನಿ, ಈ ಕಡೆ ಅಲ್ಲಿ ಅವರು ಇದ್ದಾರೆ.
ಹಾಕಿ ಸರ್ ಟಾರ್ಚ್ ಇಲ್ಲಿ ಹಾಕಿ ಸರ್. ನೀವು ಎತ್ತಪ್ಪ, ತೆಗಿ
ಇಲ್ಲ, ಅಡಲ್
ಅಲ್ಲಿದೆ ನೋಡ,
ಎತ್ತಿ ಎತ್ತಿ.
ಅದು ತಿರ್ಗಕ್ಕಾಗಲ್ಲ, ಸುತ್ತೋಗ್ಬಿಟ್ಟಿದೆ.
ಕಿತ್ಕೊಂಡ್ಬಿಟ್ಟದು.
ಅದನ್ನೇ ಹೇಳಿದ್ದು, ಅದಕ್ಕೆ ಅದು ತಿರ್ಗಕ್ಕಾಗ್ತಾ ಇಲ್ಲ ಅಂತ.
ಬಿಡಿ, ಹಿಡ್ಕೊಂತ ಬಿಡಿ.
ಕೆಳಗಡೆ ಬರ್ತಾ ಇದೆ, ಕೆಳಗಡೆ ಬರ್ತಾ ಇದೆ, ಕೆಳಗಡೆ ಬರ್ತಾ ಇದೆ.
ಇಲ್ಲ ಇಲ್ಲ ಇರಿ ಸರ್. ಅಯ್ಯೋ ಫೋನ್ ಕೊಡಿ ಇಲ್ಲಿ, ಒಂಚೂರು ಹಿಂಗೆ ಕೊಡಿ.
ಕರೆಕ್ಟಾಗಿ ಐಡೆಂಟಿಫೈ ಮಾಡಿದೆ ನೋಡಿ, ಅದ್ರೊಳಗೆ ಇದೆ, ಬಾಕ್ಸ್ ಒಳಗೆ ಕೂತ್ಕೊಂಡಿದೆ, ಬಾಕ್ಸ್ ಒಳಗಡೆ ಕೂತ್ಕೊಂಡಿದೆ. ಬಾಲ ಬಾಲ ಹಿಂಗೆ ಬರ್ತಾ ಇದೆ. ಬಾಕ್ಸ್.
ಇಟ್ಕೊಳ್ಳಿ, ನಿಧಾನ ನಿಧಾನ.
ಮೇಡಮ್, ಒಂದೇ ನಿಮಿಷ.
ಶ್ರೇಷ್ಠ ಸಾರ್ಥಕ್ ಬಂತು, ಬಟ್ ಅಲ್ಲೇ ಇರ್ರಿ, ಎತ್ ನಿಂತ್ಕೊಳ್ಳಿ ಅಷ್ಟೇ.
ಕೆಳಗಡೆ ಹೋದ್ರ ಚೆಕ್ ಮಾಡ್ಲಾ?
ನೋಡಿ ಕೆಳಗಡೆ ಒಂದು ಸ್ವಲ್ಪ ಬನ್ನಿ.
ಚೀಲ ಮೂಟೆ ಏನಾದ್ರು ಬೇಕಾ?
ಅದು ಹಂಗೆ ಮೇಲೆ ನಂಗೆ ಸ್ವಲ್ಪ ಲೂಸ್ ಆಯ್ತಾ ಇದ್ರೆ ನಾನು ಹಂಗೆ ಕರ್ಕೋತೀನಿ.
ಒಂದು ಬಿಟ್ಕೊಡೋ ಒಂದು ಬಾಕ್ಸ್ ಇಲ್ಲಿ ತಲೆ ಇವಾಗ ಬರುತ್ತೆ ನೋಡಿ.
ಅದಕ್ಕೆ ಏನಾದ್ರು ಬೇಕಲ್ಲ. ಅನುಪಮ, ಗೋಣಿ ಚೀಲ ಅದು ಎಲ್ಲಿ ತಗೊಂಡ್ ಹೋಗ್ತಾರೆ?
ಇದೆ ಇಲ್ಲಿ ಕೆಳಗಡೆ ಬರ್ತಾ ಇದೆ, ಇವಾಗ ಬರುತ್ತೆ ನೋಡಿ.
ಗೊತ್ತಾಯ್ತಾ?
ಕೇಳ್ತೀನಿ ರವಿ ಅವರೇ, ಚೀಲ ಬೇಕಾ?
ಬೇಡ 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 ಬೇಡ,
ಇಲ್ಲ ಬೇಡ ಅಂತ ಬಿಡಿ, ಬೇಡ ಬೇಡ ಬೇಡ, ಅವ್ರ ಜೊತೆ ಬೇಡ ಬೇಡ, ಅವ್ರ ಜೊತೆ.
ಅದು ಟ್ಯಾಕ್ಸು ಇತ್ತಲ್ಲ ಪ್ರವೀಣ ತುರ್ತಾ ಮತ್ತೆ ಇಲ್ಲಿ ಬಂದಿಲ್ಲ ಕಣ.
ಇಲ್ಲ, ಒಳಗೆ ತೋರ್ತು. ಬನ್ನಿ ಬನ್ನಿ.
ನಾನೇ ಬರ್ಲಾ?
ಬಾಲ ಬಂತು.
ತಗೋ, ಇದು ಬೇಕು ಅಂದ್ರೆ.
ಕೈಯಲ್ಲಿ ಬಂತು ನೋಡಿ.
ಬಂದಿಲ್ಲ ಕಣ.
ನೋಡಿ ಹೆಂಗೆ.
ಒಂಚೂರು ಟಾರ್ಚ್ ಹಾಕು. ಬಾ ಪ್ರವೀಣ.
ಬಂತು.
ನಿಂತ್ಕೊಂಡ್ಬಿಟ್ಟೈತೆ ನೋಡಿ.
ಕೇರೆ ತಾನೇ ಇದು?
ಕೇರೆ ಅದು.
ಏನು ಆಗಲ್ಲ ತಾನೇ?
ಆಗಲ್ಲ ಪಾಪ ಅದು. ಅದ್ರ ಕಂಬಿ ನೋಡಲಿ, ಅಲ್ಲಿ ನೋಡಲಿ.
ಅಣ್ಣ, ನಾನು ಈಗ ನಿಧಾನ ಕೆಳಗಡೆ ಬಿಡ್ತೀನಿ, ನೀವು ಮುಂದೆ ಹಿಡ್ಕೊಂತೀರಾ?
ನೋಡ್ದ? ಹಾ, ನಾನು ಎಲ್ಲಾರು ಹಿಡ್ಕೋತೀನಿ ನೋಡೋದ್ರೆ ಅದನ್ನ.
ಅಲ್ಲ, ನಾನು ನಿಧಾನ ಕೆಳಗಡೆ ಬಾಲ ಬಿಡ್ತಾ ಇರ್ತೀನಿ, ಈಗ ಕೆಳಗಡೆ ಹಿಡ್ಕೊಂತೀರಾ?
ಹಾ, ಹಿಡ್ಕೊಂತೀನಿ. ಬಿಡ್ತೀಯಾ?
ಎಲ್ಲ ಬಿಡಿ.
ಬಾ, ಹಿಡ್ಕೋ ಬಾ. ಹಿಡ್ಕೋ ಹಂಗೆ.
ಹ್ಮ್
ನಾನು ಹೇಳ್ತೀನಿ, ಜಾಸ್ತಿ ಜೋರು ಬಿಡ್ಬೇಡ. ಇಷ್ಟು ಇಷ್ಟು ಬಿಡ್ಕೋ, ಹಂಗೆ
ಹ್ಮ್
ಅವನ ಕೆಳಗಡೆ ಹಿಡಿದಾರಂತೆ
ಹಿಡ್ಕೋ,
ಇವಾಗ ಹೋಗಿ ಕೆಳಗಡೆ ಕೆಳಗಡೆ ಬರ್ತಾ
ಅದು.
ಧೈರ್ಯ ಇದೆಯಲ್ಲ,
ಇದೆ ನಿಧಾನಕ್ಕೆ ಅದು.
ಅದು ಇದು ಕೆರೆ,
ಹಂಗೆ ಹಿಡ್ಕೋ.
ಅಲ್ಲ ಇವ್ರಿಗೆ ಧೈರ್ಯ ಇದೆಯಲ್ಲ.
ಸ್ವಲ್ಪ ಟಾರ್ಚ್ ಹಾಕ್ತಾರೆ.
ಅದೇ ಕೆರೆ ಏನು ಇಲ್ಲ. ಇಲ್ಲ, ಧೈರ್ಯ ಇವ್ರಿಗೆ ಇದಾರಲ್ಲ ಅಂತ.
ಅಣ್ಣ, ಫಸ್ಟ್ ಟೈಮ್ ಹಾವಿಕೊಂಡಿರೋದಣ್ಣ.
ಜೈ ಶ್ರೀರಾಮ್, ಒಳ್ಳೆಯದಾಗ್ಲಿ. ಇರು ಇರು ಇರು, ಅದು ನನ್ನ ಕಡೆ. ಬಿಡು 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 ಬಿಡು
ಬಸವರಾಜ್, ವಿಡಿಯೋ ಕರೆಕ್ಟ್ ಮಾಡಿ.
ಫುಲ್ಲು ಹೋಯ್ತು.
ಬಿಡು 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 ಬಿಡು
ಬಿಟ್ಬಿಡ್ಲಾ? ಹಾ, ಬಿಟ್ಟೆ
ಆ ಕಡೆ ಆ ಕಡೆ ಐತೆ.
ಬಿಡು ಬಿಡು ಬಿಡು.
ಬಿಟ್ಬಿಟ್ಟೆ, ಖಾಲಿ ಆಗೋಯ್ತು.
ಈ ಕಡೆ ಬನ್ನಿ ಸರ್ ನೀವು.
ಬಿಡಿ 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 ಬಿಡಿ, ಅವ್ರ ಕೈ ಹಿಡಿದ್ರೆ ನೀವು ಬಿಟ್ಬಿಡಿ, ನೀವು ಬಿಟ್ಬಿಡಿ ಬಿಟ್ಬಿಡಿ.
ಬನ್ನಿ, ಬಿಟ್ಬಿಡು ಬಿಟ್ಬಿಡು. ಇಲ್ಲ ಇಲ್ಲ,
ಇನ್ನೇನ್ ಟೆನ್ಷನ್
ನೋಡಿ,
ಆ ಕಡೆನೆ ಹೋಗ್ಲಿ ಸರ್.
ಇಲ್ಲ ನೋಡಿ, ಇದ್ರೊಳಗೆ ಹೋಯ್ತಾ ಇದೀವಿ.
ಅದು ಒಂದೊಂದು ಸೆಕೆಂಡ್ ಮೇಡಮ್ ಅದು.
ಆ ಕಡೆಯಿಂದ ಅವಾಗಿಂದಾನೆ.
ನೋಡಿ ಎಷ್ಟು ಇದೆ ನೋಡಿ, ಫೋಟೋ ತೆಗೀರಿ.
ದೊಡ್ಡದಿದೆ, ದೊಡ್ಡದಿದೆ.
ಬಾ ಪ್ರವೀಣ, ಕ್ಯಾಪ್ ಹಚ್ಚ. ಈ ಕಡೆ ಬನ್ನಿ ನೀವು, ಇಲ್ಲಿ ಬನ್ನಿ.
ನೋಡಿ ಎಷ್ಟಿದೆ ಇದೆ.
ನೀವೆಲ್ಲರೂ ಈ ಕಡೆ ಬಂದ್ಬಿಡಿ, ಇಲ್ಲಿ ಬಂದ್ಬಿಡಿ, ಈ ಕಡೆ ಈ ಕಡೆ ಬಂದ್ಬಿಡಿ, ಹೇಳ್ತೀನಿ.
ಯಾರ್ಯಾವ
ಕ್ಯಾರೆ ಕ್ಯಾರೆ ಕ್ಯಾರೆ.
ಇದೆ. ಒಂದು 5 ಅಡಿ ಇದೆಯಾ? 5 ಅಡಿ ಇದೆ.
ಜೈ ಶ್ರೀರಾಮ್. ಒಂದು ಟ್ಯಾಗ್ ಕೊಡಿ.
Thank you.
ಹಾ, ದಾರ.
ಅವನ್ನೆಲ್ಲ ಫೋಟೋ ಪತ್ತೆ ಇಲ್ಲ. ಸಂದೀಪ್
ಕಟ್ಟಕ್ಕೊಂದು ಏನು
ಚೆನ್ನಾಗಿಲ್ಲ ಇದೇ ಕೊಡ್ಲಾ?
ಅಥವಾ ಏನು ಇಲ್ಲ
ಸುಮಾರು 3 ಅವರ್ ಸತತ ಪ್ರಯತ್ನ.
ಪ್ರಯತ್ನ ದೊಡ್ಡದು ಕಾರಣಲ್ಲ ಎಂತ
ಹಾ, ಎಲ್ಲ ಆಯ್ತು.
ರವಿ, ನಾನು ಹೇಳೋರು ಒಬ್ರು ನಂಬ್ತಾ ಇಲ್ಲ, ಇಲ್ಲ ಇಲ್ಲ ಅಂತಾರೆ, ಅದಕ್ಕೆ ಹೊರಟೋದೆ ನಾನು.
ಹಾ, ಇಲ್ಲ, ಆಮೇಲೆ ಶ್ವೇತಾ ಅವರು ಹಿಂದೆ ಒಂದ್ಸತಿ ನೋಡಿ ಅಂದ್ರು, ನೋಡ್ಬೇಕು.
ಒಂದು 5-6 ಅಡಿ ಇದೆ ಉದ್ದ ಅಲ್ಲ, 5-6 ಅಡಿ ಇದೆ.
ವಿಡಿಯೋ ಇದೆ, ವಿಡಿಯೋ ಇದೆ.
ಸಾಕಲ್ವಾ? ಹಗ್ಗ ಸಿಕ್ತಲ್ಲ.
ಇಲ್ಲ, ಇಮಿಡಿಯೇಟ್. ಜೈ ಶ್ರೀರಾಮ್. ಎಲ್ರಿಗೂ ಖುಷಿ ಆಯ್ತಲ್ಲ, ಭಯ ಆಯ್ತಲ್ಲ? ಸರ್ ನಿಮ್ಮ ಹೆಸರು?
ಏ ಭಯ್ಯ ರಾಮಚಂದ್ರ
ರಾಮಚಂದ್ರ ಅವರು. ಈಗ ಒಂದು 20 ನಿಮಿಷ ಮುಂಚೆ ಬೇಜಾರಾಗಿ ಹೊಟ್ಟೋದ್ರು. ಯಾಕೆ ಅಂದ್ರೆ ಸುಳ್ಳಲ್ಲ, ಅವರು ಹಾವು ನೋಡಿದ್ ಕನ್ಫರ್ಮ್, ನನ್ಗೆ ಗೊತ್ತಿತ್ತು ಪಕ್ಕ ಹಾವಿದೆ ಅಂತ ಅಲ್ಲಿ. ಅಂದ್ರೂ ಸುಮಾರು 4 ಅವರ್ ಸತತ ಪ್ರಯತ್ನ. ಬರ ಪ್ರವೀಣ, ಇಲ್ಲ. ಹಾವನ್ನ ರಕ್ಷಣೆ ಮಾಡಿದೀವಿ. ಇನ್ನೊಂದು ರಾಜ್ ಫಾರೆಸ್ಟ್ ಅಲ್ಲಿ ಇರೋರು ಎಲ್ರಿಗೂ thanks ಹೇಳ್ತೀನಿ. ಎಲ್ಲರೂ ಸಂಯಮದಿಂದ ನಂಗೆ ಸಪೋರ್ಟ್ ಮಾಡಿದ್ರು. ಲಾಸ್ಟ್ ಅಲ್ಲಿ ಇನ್ನೇನು ಹಾವಿಲ್ಲ, ಅದಾಗದೆ ಹೋಗ್ಲಿ, ಇನ್ನೊಂದ್ 3-4 ಅವರ್ ಹೋಗುತ್ತೆ. ಯಾಕೆಂದ್ರೆ ಆ ಕಾರ್ ಓನರ್ US ಅಲ್ಲಿ ಇದಾರಂತೆ, ಅವ್ರು ಬರೋದ್ ಲೇಟ್ ಆಗುತ್ತೆ. ಸೊ ಅದೇ ಹೋಗ್ಲಿ ಅಂತಾನೂ ಒಂದು ತೀರ್ಮಾನ ಮಾಡಿದ್ವಿ. ಲಾಸ್ಟ್ ಅಲ್ಲಿ ನಮ್ಮ ಶ್ವೇತಾ ಮೇಡಮ್ ಅವರು, ಸರ್ ಒಂದ್ಸತಿ ಲಾಸ್ಟ್ ಅಲ್ಲಿ ಹಿಂದೆಗಡೆ ನೋಡ್ಬಿಡಿ ಅಂದ್ರು. ಸೊ ಕಾರ್ ಕೆಳಗೆ ಹೋಗಿ ಅದನ್ನ ಗಮನಿಸ್ದೆ.
ಮರಿ ಬರ್ಬೋದು.
ಸೊ ಹಾವು ಕಾಣಿಸ್ತು. ಹೆಂಗಾದ್ರೂ ಮಾಡೋದನ್ನ ರೆಸ್ಕ್ಯೂ ಮಾಡ್ಬೇಕು ಅಂತ ಪ್ರಯತ್ನ ಪಟ್ಟು ರೆಸ್ಕ್ಯೂ ಮಾಡಿದೀನಿ.
ಇಲ್ಲ, ನಿಮ್ಮ ಪ್ರಯತ್ನ ಬಹಳ ದೊಡ್ಡದು ಸರ್, ನಿಮ್ಮ ಪ್ರಯತ್ನ ಬಹಳ ದೊಡ್ಡದು.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಇಲ್ಲಿ ಬನ್ನಿ.
ಅದರಲ್ಲಿ ನಿಮ್ದು ಇದಿಲ್ಲದೆ ಆಗ್ತಾ ಇರಲಿಲ್ಲ ಅದು, ನಿಮ್ಮ ಪ್ರಯತ್ನನೇ ಮೇನ್.
ಒಟ್ಟಲ್ಲಿ ಒಟ್ಟಲ್ಲಿ ಖುಷಿ ಆಯ್ತಲ್ಲ ಎಲ್ರಿಗೂ?
ಅವ್ರು ಹೊರಟೋಗಿದ್ರೆ ಏನ್ ಮಾಡೋದು? ಯಾರು ಇಲ್ಲ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶ್ರೀರಾಮ್.